ನಮಸ್ತೆ ಕರ್ನಾಟಕ, ನಮಸ್ತೆ ಪೊಲೀಸ್. ಇಲ್ಲಿ ನಾನು ಹೇಳಕ್ಕೆ ಬಯಸಿರೋ ಹೊರಟಿರೋದೇನಪ್ಪ ಅಂದ್ರೆ one one two one one two ಅಂದರೆ ಪೊಲೀಸ್ ಆಫೀಸರ್ಗೆ ಗ್ರಾಮೀಣ ಪ್ರದೇಶದಲ್ಲಿ ಜನಗಳಿಗೆ ತೊಂದರೆ ಆದಾಗ ಈ ಗೌರ್ಮೆಂಟ್ನವರು ಒನ್ ಒನ್ ಟೂ ಕರೆ ಮಾಡಿ ಅಂತೇಳಿ ಜನಗಳಿಗೆ ತಲುಪಿಸಿರ್ತಾರೆ ಈ ವಿಷಯನ. ಆದರೆ ಒನ್ ಒನ್ ಟೂ ಕಾರ್ಯಕ್ರಮಕ್ಕೆ ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದವರು ಫೋನ್ ಮಾಡಿದಾಗ
ನೋಡಿ ಸ್ವಾಮಿ, ನಾವು ಒನ್ ಒನ್ ಟೂಗೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ನಮಸ್ತೆ ಒನ್ ಒನ್ ತುರ್ತು ಸೇವೆಗಳಿಗಾಗಿ ಎಂಟನ್ನು ಒತ್ತಿ. Welcome to one one two. Press eight for assistance.
ನಂತರ ಹದಿನೈದು ಸೆಕೆಂಡ್ಗೆ ಕಟ್ಟಾಗ್ಬಿಡುತ್ತಲ್ಲ.
ತುರ್ತು ಸೇವೆಗಾಗಿ ಎಂಟು ಹೊತ್ತು ಅಂತದ್ದು ಎಂಟು ಹೊತ್ತಕ್ಕ ನಮಗೆ ಬರಲ್ಲ, ಗ್ರಾಮೀಣ ಪ್ರದೇಶದವ್ರಿಗೆ ಎಲ್ಲಿ ಗೊತ್ತಾಗುತ್ತೆ? ಗೊತ್ತಾಗುತ್ತೇನೋ ಸ್ವಾಮಿ? ಸ್ವಾಮಿ ಮಿನಿಸ್ಟರ್ಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರೇ, ಜನಗಳ ಕಷ್ಟ ಸುಖ ನೀವು ನೋಡ್ತಾ ಇಲ್ಲ ನಾಗದ. ಒನ್ ಒನ್ ಟೂ ಹೊಡೆದ ತಕ್ಷಣನೇ ಸೀದಾ ಹೆಡ್ ಆಫೀಸ್ಗೆ ಹೋಗ್ಬೇಕು, ಹೆಡ್ ಆಫೀಸಿಂದ ತಕ್ಷಣ ಕಾಲ್ ತಗೋಬೇಕು, ಏನಪ್ಪ ನಿಮ್ಮ ಪ್ರಾಬ್ಲಮ್ ಅನ್ಬೇಕು, ಲೊಕೇಶನ್ ಸೇರ್ ಆಗಬೇಕು, ಟಕ್ ಅಂತ ಪೊಲೀಸರು ಬರಬೇಕು. ಇದು ಶಿಸ್ತು. ಈ ಶಿಸ್ತನ್ನ ನೀವು ನೀವು ನೆರೆಸ್ನಿಲ್ಲ ನೆರವೇರಿಸ್ಲಿಲ್ಲ ಅಂದಮೇಲೆ ಏನಕ್ಕೆ ಒನ್ ಒನ್ ಟು ಅಂತ ಪೊಲೀಸ್ ಆಫೀಸರ್ಗೆ ಪಾಪ ಕೆಲಸನ ಬಾಳ್ಗೆಡ್ಸ್ತೀರಿ? ಇಪ್ಪತ್ನಾಲ್ಕು ಅವ್ರು ಯಾಕ್ರಿ ಸ್ವಾಮಿ ಪೊಲೀಸ್ ಆಫೀಸರ್ ಓಡಾಡಬೇಕು? ಕಂಪ್ಯೂಟರ್ಗೆ ಕೊಟ್ಬಿಟ್ಟು ಜನಗಳಿಗೆ ಕೊಡ್ರಿ, ಅಂದ್ರೆ ಮನುಷ್ಯ ಮಾತಾಡೋ ಮಟ್ಟಕ್ಕೆ ಕೊಡ್ರಿ. ಜಿ ಪರಮೇಶ್ವರ್ ಅವರೇ, ಗೃಹ ಸಚಿವರಾಗಿರ್ತಕ್ಕಂಥ ಮಿನಿಸ್ಟ್ರರೇ, ಓ ಮಿನಿಸ್ಟ್ರ್ ಅವರೇ, ಇವತ್ತು ಜನ ಒನ್ ಒನ್ ಟೂಗೆ ಒತ್ತಕ್ಕ ಭಯ ಪಡ್ತಾವ್ರ. ನನಗೆ ಗೊತ್ತಿಲ್ಲ ಒನ್ ಒನ್ ಟೂಗೆ ಒತ್ತ ಮೇಲೆ ಮತ್ತೆ ಅದೇನು ಎಂಟು ಒತ್ತು ಅಂತದ ನಾನು ಎಲ್ಲಿ ಒತ್ತಲಿ ಅಂತ ನನಗೆ ಗೊತ್ತಾಯ್ತಾ ಇಲ್ಲ ಅಂತೇಳಿ ನಾವು ಏನು ಮಾಡೋಣ? ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, D G I G commissioner, police ಕಮಿ police ಆಫೀಸರ್ಸ್ಗಳು ಹಾಗೂ ಇಲ್ಲಿಗ ಜಿ ಪರಮೇಶ್ವರ್ ಅವರು ಬಂದ್ಬಿಟ್ಟು ಎಷ್ಟೋ ಜನ ಟಿ ವಿಲಿ ತೋರಿಸ್ತಾರಲ್ರಿ, ತಮಿಳ್ ಪಿಕ್ಚರ್ ತೋರಿಸಿದ್ದಾರೆ, ತೆಲುಗು ಪಿಕ್ಚರ್ ತೋರಿಸಿದ್ದಾರೆ, ಸಾಧ್ಯ ನಮ್ಮ ಕರ್ನಾಟಕ ಕನ್ನಡ ಪೊಲೀಸರು ಬೇಜಾನ್ ತೋರಿಸಿದ್ದಾರೆ. ಒನ್ ಒನ್ ಟೂ ಗೊತ್ತ ತಕ್ಷಣನೇ ಇಮಿಡಿಯೇಟ್ ಯಾರೋ ಲೇಡೀಸೋ ಜೆಂಟ್ಸೋ ಯಾರೋ ಪಾಪ ಕಷ್ಟದಲ್ಲಿರೋರು ಫೋನ್ ಮಾಡಿದ ತಕ್ಷಣ ಲೊಕೇಶನ್ ಹೋಯ್ತಾ ಇರ್ತದೆ, ಅಲ್ಲಿಗೆ ಟಕ್ ಅಂತ ಹೋಗಿರ್ತಾರೆ ಪೊಲೀಸರು, ಟಕ್ ಅಂತ ಅವ್ರ ಕೆಲಸನ ಅಲ್ಲೇ ಕಷ್ಟ ಸುಖನ ವಿಚಾರಣೆ ಮಾಡಿರ್ತಾರೆ. ಈ ಶಿಸ್ತು ಮಾಡಿ ಮಾಡೋಕ್ಕಾಗಿಲ್ಲ ಅಂದಮೇಲೆ ಗೃಹ ಸಚಿವರನ್ನ ರಾಜೀನಾಮೆ ಕೊಟ್ಬಿಟ್ಟು ಮನೆಗಿರಕ್ಕೆ ಹೇಳ್ತೀನಿ. ದಯವಿಟ್ಟು ಜನಗಳ ಕಷ್ಟ ಸುಖನ ಈಗಲಾರು ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಒನ್ ಒನ್ ಟೂ ನೀವು ವ್ಯಾನ್ ಮಾಡಿ ಅಥವಾ ಒನ್ ಒನ್ ಟು ಗಡ ಅಂತ ಮಾಡಿ ಅದಕ್ಕೆ ನೇಮ್ಗೆ ಕೆಟ್ಟ ಹೆಸರು ತರಬೇಡಿ. ಪೊಲೀಸ್ ಆಫೀಸರ್ಗೆ ಪಾಪ ನೀವು ಹೇಳ್ದಂಗೆ ಕೇಳಕ್ಕೆ ಮಾಡಬೇಡಿ. ಕಾನೂನು ಏನಿದೆ ಅದನ್ನ ಬೇಗ ನಮ್ಮ ಜನಗಳಿಗೆ ತಲುಪಿಸೋ ಮಟ್ಟಿಗೆ ಮಾಡಿ. ಕಷ್ಟ ಸುಖನ ಹದಿನೈದು ನಿಮಿಷಕ್ಕೆ ತಲುಪಬೇಕನ್ರಿ. ಯಾರೇ ಒಬ್ಬರು ಫೋನ್ ಮಾಡಿದ ತಕ್ಷಣ ಹದಿನೈದು ನಿಮಿಷಕ್ಕೆ ಒನ್ ಒನ್ ಟು ಹೋಗಿರಬೇಕು ಅಥವಾ ಹಂಡ್ರೆಡ್ ಹೋಗಿರಬೇಕು. ಆ ಇಪ್ಪತ್ತು ನಿಮಿಷದಲ್ಲಿ ಅವ್ರ ಕಷ್ಟ ಕಾರ್ಯಗಳೆಲ್ಲ ತೀರೋಗ್ಬಿಡ್ಬೇಕು. ತಕ್ಷಣ ಅವ್ರು ಕಂಪ್ಲೇಂಟ್ ಮಾಡ್ತಾರೋ ಅಥವಾ ಸ್ಟೇಷನ್ಗೆ ಎಳ್ಕೊಬರ್ತಾರೋ ನಮಗೆ ಗೊತ್ತಿಲ್ಲ. ಸ್ಪಾಟ್ ವಿಸಿಟ್ ಮಾಡಿರ್ಬೇಕು ಇಪ್ಪತ್ತು ನಿಮಿಷದಲ್ಲಿ ನಮ್ಮ ಜನಗಳಿಗೆ. ಅದಾಗುತ್ತಾ? ಇದು ಮಾಡಿ, ಇದೇ ಕಾನೂನಲ್ಲಿ ಬದ್ಧತೆ. ಇದಿಲ್ಲ ಅಂದಮೇಲೆ ಏನಕ್ಕೆ ನಿಮ್ಮದು ಒನ್ ಒನ್ ಟು ಆಗಿರ್ಬೋದು, ಏನಕ್ಕೆ ಗೃಹ ಸಚಿವರಾಗಿರ್ಬೋದು, ನಂಗಂತೂ ಗೊತ್ತಿಲ್ಲಪ್ಪ. ಇನ್ನು ಜನಗಳಿಗೆ ಬಿಟ್ಟಿದ್ದು, ನೀವೇ ಆನ್ಸರ್ ಹೇಳಿ ಸ್ವಾಮಿ. ನಮಸ್ತೆ.